ಜಮ್ಮು ಕಾಶ್ಮೀರದಲ್ಲಿ ನಡೆದಂತಹ ಉಗ್ರರ ದಾಳಿಯ ವೇಳೆ ಮೃತಪಟ್ಟಂತಹ ಕರ್ನಾಟಕದ ಕ್ಯಾಪ್ಟನ್ ಪ್ರಜ್ವಲ್ ಅವರ ಕುಟುಂಬಕ್ಕೆ ರಾಜ್ಯ ಸರ್ಕಾರ ನಿನ್ನೆ 50 ಲಕ್ಷ ರು ಪರಿಹಾರದ ಚೆಕ್ ಅನ್ನ ಹಸ್ತಾಂತರಿಸಿದೆ. ಈ ಸಂಬಂಧ ಸಿಎಂ ಆಫ್ ಕರ್ನಾಟಕ ಮಾತನಾಡಿದರು. ನಮ್ಮ ಸರ್ಕಾರ ಘೋಷಿಸಿದಂತೆ ಹುತಾತ್ಮ ಯೋಧ ಕ್ಯಾಪ್ಟನ್ MV ಪ್ರಾಂಜಲ್ ಅವರ ಕುಟುಂಬಕ್ಕೆ 50 ಲಕ್ಷ ರೂಪಾಯಿಗಳ ಪರಿಹಾರದ ಚೆಕ್ ಅನ್ನ ಹಸ್ತಾಂತರಿಸಿದೆ. ಪ್ರಾಣವನ್ನ ಪಣಕ್ಕೆ ಇಟ್ಟು ದೇಶ ಕಾಯುವಂತಹ ಯೋಧರ ಬಗ್ಗೆ ನಮಗೆ ಅಪಾರವಾದಂತಹ ಗೌರವ, ಅಭಿಮಾನ ಇದೆ. ಅಷ್ಟೇ ಗೌರವ ಮತ್ತು ಕಾಳಜಿ ಯೋಧರ ಕುಟುಂಬ ವರ್ಗದವರ ಬಗ್ಗೆಯೂ ಇದೆ. ಹೀಗಂತ ಮಾಧ್ಯಮಗಳ ಜೊತೆ ಮಾತನಾಡಿದರೆ ಮತ್ತು ಟ್ವೀಟ್ಗಳನ್ನು ಕೂಡ ಮಾಡಿದ್ದಾರೆ. ಯೋಧರ ಸಾವು ನೋವನ್ನ ಮುಂದಿಟ್ಕೊಂಡು ರಾಜಕಾರಣ ಮಾಡುವಂತದ್ದು ಸರಿಯಲ್ಲ. ಕೆಲವರು ರಾಜಕೀಯ ದುರುದ್ದೇಶದಿಂದ ಸುಳ್ಳು ಸುದ್ದಿ ಸೃಷ್ಟಿಸಿ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಇಂತಹ ವಿಕೃತ ಆನಂದ ಒಳ್ಳೆಯದಲ್ಲ. ಅಂತಹವರಿಗೆ ದೇವರು ಸದ್ಬುದ್ಧಿ ನೀಡ್ಲಿ ಅನ್ನುವಂಥದ್ದು ನನ್ನ ಹಾರೈಕೆ ಅಂತ ಸಿಎಂ ತಿಳಿಸಿದ್ರು. ಇದೀಗ ನೀವು ವಿಜುವಲ್ಸ್ಗಳಲ್ಲಿ ನೋಡ್ತಾ ಇದ್ದೀರಾ. ಬೆಂಗಳೂರು ಗ್ರಾಮಾಂತರ SP Mallikarjun ಸ್ಥಳಕ್ಕಾಗಮಿಸಿ ನಿನ್ನೆ ಕ್ಯಾಪ್ಟನ್ ಪ್ರಾಂಜಲ್ ಅವರ ಕುಟುಂಬಸ್ಥರಿಗೆ 50 ಲಕ್ಷ ರೂಪಾಯಿಗಳ ಪರಿಹಾರಧನವನ್ನ ನೀಡಿದರು.
ದೇಶ ಸೇವೆಗಾಗಿ ತಮ್ಮ ಪ್ರಾಣವನ್ನು ಒತ್ತೆ ಇಟ್ಟು ಹೋರಾಟ ಮಾಡಿ ಮೃತರ ಹುತಾತ್ಮರಾದಂಥ ಪ್ರಾಂಜಲ್ ಅವರ ಕುಟುಂಬಕ್ಕೆ ಸರ್ಕಾರದ ವತಿಯಿಂದ ಒಂದಷ್ಟು ಸಹಕಾರಾರ್ಥವಾಗಿ 50 ಲಕ್ಷ ಅನುದಾನವನ್ನು ಅವರು ಕೊಡಲಿಕ್ಕೆ ನಾವು ಬಂದಿದ್ದೀವಿ. ಅದು ನಮ್ಮ ಸೈನಿಕ್ ಬೋರ್ಡ್ ಮೂಲಕ ವಿತರಣೆಯನ್ನು ಮಾಡಿದೆ. ನಾನು ಮತ್ತು ನಮ್ಮ SP ಅವರು, ಸೈನಿಕ್ ಬೋರ್ಡ್ ಅವರು, ಕಮಾಂಡೆಂಟು, ನಾವೆಲ್ಲ ಇದು ಬಂದು ಅವರಿಗೆ ಒಂದು ಸಾಂತ್ವನವನ್ನು ಹೇಳೋದ್ರ ಮೂಲಕ ಸರ್ಕಾರದ ಏನು ಇವು ಜವಾಬ್ದಾರಿ ಅಂತ ನಾನು ಭಾವಿಸ್ತೇನೆ. ಅವರೇನು ಮಾಡಿದ್ದಾರೆ ಅಂತ ಉದ್ದೇಶದಿಂದ ಬಂದಿದ್ದೇವೆ. ಇದೊಂದು ಯುವ ಪೀಳಿಗೆಗೆ ಒಂದು ಪ್ರೇರಣೆ ಆಗುವಂಥದ್ದು. ದೇಶ ಸೇವೆ ಅನ್ನುವಂಥದ್ದು ಒಂದು ದೊಡ್ಡ ಮಹತ್ವದ ಕಾಯಕ ಅದು. ಹಾಗಾಗಿ ಅಂಥ ಕಾಯಕದಲ್ಲಿ ಇಷ್ಟು ಬೇಗ ಅವರು ಹುತಾತ್ಮರಾಗುವಂಥದ್ದು ನಮ್ಮ ದುರಾದೃಷ್ಟಕರ ಆದರೂ ಕೂಡ ಆಗಿರೋದನ್ನು ನಾವು ಒಪ್ಕೋಬೇಕಾಗತ್ತೆ. ಅವ್ರಿಗೆ ದೇವರು ಶಕ್ತಿಯನ್ನು ಕೊಡಲಿ, ತಡ್ಕೊಳ್ಳೋ ಶಕ್ತಿಯನ್ನು ಕೊಡಲಿ ಅವ್ರ ಕುಟುಂಬಕ್ಕೆ ಅಂತ ಹೇಳ್ತಾ, ಅವರೊಂದು ಯುವಕರಿಗೆ ಮಾದರಿಯಾಗಲಿ ಅಂತ ಹೇಳಿ ಭಾವಿಸ್ತೇನೆ. ಪ್ರಾಂಜಲ್ ಅವರು ಈ ಯುವ ಪೀಳಿಗೆಗೆ, ದೇಶ ಸೇವೆ ಮಾಡುವಂಥವ್ರಿಗೆ, ನಮ್ಮ ದೇಶ, ನಮ್ಮ ನಾಡು, ಅದಕ್ಕಾಗಿ ನಾವು ಪ್ರಾಣ ಒತ್ತೆ ಇಟ್ಟು ಹೋರಾಟ ಮಾಡಬೇಕು ಅನ್ನೋರಿಗೆ ಒಂದು ಪ್ರೇರಣಾ ಶಕ್ತಿ ಅಂತ ಭಾವಿಸಿ ಅವರಿಗೆ ಆತ್ಮಕ್ಕೆ ಶಾಂತಿಯನ್ನು ಕೋರ್ತೇನೆ.
Thank you sir.
ಮುಟ್ಟಣ ಫೋಟೋ.
ಅದ್ರಲ್ಲಿ ಕ್ಲಿಕ್ ಮಾಡ್ತೀನಿ ಅಣ್ಣ.
ಅಣ್ಣ, ಒಂಚೂರು ಹಿಂಗೆ ಹಿಂದೆ ಬರ್ರಿ ಎಲ್ಲ.
ಇವತ್ತು ದೇಶ ಸೇವೆಗಾಗಿ ತಮ್ಮ ಪ್ರಾಣವನ್ನು
ಇವತ್ತು 14ನೇ ದಿನ, 22 ನವೆಂಬರ್ ಎನ್ಕೌಂಟರಲ್ಲಿ ಪ್ರಾಂಜಲ್ ಮತ್ತು ಇನ್ನು 4 ಜನ ವೀರಗತಿಯನ್ನು ಹೊಂದಿದ್ರು. ಮಾಡಬೇಕಾದಂಥ ವಿಧಿವಿಧಾನಗಳು, ಕಾರ್ಯಗಳನ್ನೆಲ್ಲ ನಮ್ಮ ಆತ್ಮಕ್ಕೂ ನಮ್ಮ ಒಂದು ಸಂತೋಷಕ್ಕೆ ನಾವು ಮಾಡಿದ್ದೀವಿ. ಅವನು ವೀರಮರಣ, ಅದರ ಬಗ್ಗೆ ಒಂದಿಷ್ಟು ತಿಳ್ಕೊಂಡ್ವಿ. ಮಾಡಬೇಕು, ಮಾಡಬಾರ್ದು ಕಾರ್ಯಗಳು ನಮ್ಮ ತೃಪ್ತಿಗೋಸ್ಕರ, ನಮ್ಮ ಡ್ಯೂಟಿ ಅಂತ ಮಾಡಿದ್ವಿ. ರಾಜ್ಯ ಸರ್ಕಾರ ಆಗಲಿ, ಕೇಂದ್ರ ಸರ್ಕಾರ ಆಗಲಿ, ನಮ್ಮ ಸೇನೆ, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್, ಲೋಕಲ್ ಅಡ್ಮಿನಿಸ್ಟ್ರೇಷನ್, ಆ ಒಂದು ಸಹಾಯ ಆ ಟೈಮಿಗೆ ಸರಿಯಾಗಿ ಒಂದು ನಮ್ಮನ್ನು ಹಿಡಿದು ಈ ಭಾಳ ಒಂದು ಸಹಾಯ ಮಾಡಿದ್ದಾರೆ. ಜನಗಳೆಲ್ಲ ಸ್ಪಂದಿಸಿದ್ರು. ಆ ಒಂದು ಸ್ಪಂದನೆ, we are indebted to the entire administration. ರಾಜ್ಯ ಸರ್ಕಾರಕ್ಕೆ ಎಲ್ಲೂ ಚ್ಯುತಿ ಬರದೆ. ಇವತ್ತು 14ನೇ ದಿನ, 22 ನವೆಂಬರ್ ಎನ್ಕೌಂಟರಲ್ಲಿ ಪ್ರಾಂಜಲ್ ಮತ್ತು ಇನ್ನು 4 ಜನ.
ಮುತ್ತಣ್ಣ ಫೋಟೋ, ಮುತ್ತಣ್ಣ ಫೋಟೋ.
ಅದ್ರಲ್ಲಿ ಕ್ಲಿಕ್ ಮಾಡ್ತೀನಿ ಅಣ್ಣ.